ಹಿಂದೆ ಇಲ್ಲಿ ನನ್ನ ಕ್ಷೇತ್ರದಲ್ಲೂ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಕೊಟ್ಟಂತ ಸುಮಾರು ಇನ್ನೂರು ಕೋಟಿ ಇನ್ನೂರು ಕೋಟಿ ನನ್ನದೇ ಕ್ಷೇತ್ರದಲ್ಲಿ ಕೊಟ್ಟಿದ್ರು ನಮಗೂ, ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಎಲೆಕ್ಷನ್ ಬರೋ ಟೈಮಲ್ಲಿ ಕೊಟ್ಟರು, ಇವತ್ತಿನವರೆಗೂ ಪೇಮೆಂಟ್ ಆಗಿಲ್ಲ. ಬೊಮ್ಮಾಯಿಯವರು ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ ಕೋಟಿ ಕೆಲಸ ಬಿಟ್ಟೋದ್ರು. ಚರ್ಚೆ ಆಗ್ಬೇಕಲ್ಲ ವಿಧಾನಸಭೆನಲ್ಲಿ, ಅದು ಅದಕ್ಕೆ ದುಡ್ಡು ಕೊಡಬಾರ್ದಾ? ಈಗ ಆ ಬಿಟ್ಟೋದಂತ ಕೆಲಸಗಳಿಗೆ ಬಾಕಿ ಬಿಲ್ಗಳನ್ನ ತೀರಿಸ್ತಕ್ಕಂಥದ್ದೇ ಒಂದು ದೊಡ್ಡ ಹೋರಾಟ ನಡೀತಾ ಇತ್ತು ಇವತ್ತು. ಎಲ್ಲ ಈಗ ಬಿಟ್ಟೋಗಿರ್ತಕ್ಕಂಥದ್ರಲ್ಲಿ ಇದು ಆ ಕಾಮಗಾರಿಗಳನ್ನ ಆ, ಮುಗಿಸ್ಬೇಕಲ್ಲ. ಅವ್ರು ಅವ್ರು ಬಿಟ್ಟೋಗ್ಯಾರೆ ಅಂತೇಳಿ ಅವನ್ನೆಲ್ಲ ಕೈ ಬಿಡಕ್ಕಾಗುತ್ತಾ? ಅದರಿಂದ ಸ್ವಲ್ಪ ಅಭಿವೃದ್ಧಿ ಕೆಲಸಗಳಿಗೆ ಸ್ವಲ್ಪ ಕೆಲವು ಇದನ್ನ ಮಾತನಾಡ್ತಾರೆ, ಅದಂಗಾಗಲ್ಲ. ಗ್ಯಾರಂಟಿ. ಈಗ ನಾನು ಒಂದು ನಾನು ಮೊನ್ನೆ ಚಂದ್ರಾಪಟ್ಟಣದಲ್ಲಿ ಹೇಳಿದೆ, ಈಗ ಇವ್ರಿಗೆಲ್ಲ ಗ್ಯಾರಂಟಿ ಬೇಡ ಅಲ್ವೇನಪ್ಪ? ಬಿಜೆಪಿಯವರಿಗೆ ಜೆ ಡಿ ಎಸ್ನವ್ರಿಗೆ ಗ್ಯಾರಂಟಿ ಬೇಡವೇನ್ರಿ? ನೇರವಾಗಿ ಹೇಳಿ, ನೇರವಾಗಿ ಹೇಳ್ರಿ, ನಮಗೆ ಬೇಡ ಗ್ಯಾರಂಟಿ, ಆ ದುಡ್ಡೆಲ್ಲನೂ ನಮ್ಗೆ ಅಭಿವೃದ್ಧಿ ಕೊಡಿ ಅಂತ ಕೇಳ್ರಿ. ಧೈರ್ಯ ಇದ್ರೆ ವಿಧಾನಸಭೆಯಲ್ಲಿ ಮಾತಾಡಕ್ ಹೇಳ್ರಿ, ಆಮೇಲೆ ನೋಡೋಣ ರಾಜಕೀಯ. ಯಾಕೆ ಇವೆಲ್ಲ ಮಾತಾಡ್ತಾರೆ? ನಿಜವಾ ಈಗ ಮತ್ತೆ ಬಿಹಾರದಲ್ಲಿ ಹಾಕೊಂಟಾರೆ, ಡೆಲ್ಲಿಲಿ ಅನೌನ್ಸ್ ಮಾಡಿಕೊಟ್ಟೆ ಇಲ್ಲ. ಬಡವರಿಗೆ ಇವತ್ತು ಹತ್ತು ಕೆಜಿ ಅಕ್ಕಿ ಕೊಡೋದು ತಪ್ಪ? ಹತ್ತು ಕೆಜಿ ಅಕ್ಕಿ ಕೊಡೋದು ತಪ್ಪ ಸರ್? ಎಷ್ಟು ಜನ ಎಷ್ಟು ಮನೇಲಿ ಅನ್ನ ಊಟ ಮಾಡ್ದಲ್ಲ ಮನಗ್ತದ್ರು ಗೊತ್ತಾ ಸರ್? ಬಡವರು ಜೀವನ ಮಾಡ್ತಾ ಇದಾರೆ ಬಿಡಿ ಸರ್. ಯಾರೋ ಇವರು ಅನುಕೂಲಸ್ಥರಿರ್ತಾರೆ, ಬಡವರು ಇವತ್ತು ಎಷ್ಟು ಪ್ರಾಮಾಣಿಕವಾಗಿ ಬದುಕ್ತಾ ಇದ್ದಾರೆ. ಅವ್ರನ್ನ ಯಾಕೆ ನೀವು ಆ ಸ್ಕೀಮ್ ಯಾಕೆ ನೀವು ಇದು ಮಾಡ್ತೀರಿ? ಅದ್ರ ಬದಲು ನಾಲ್ಕೂವರೆ ಲಕ್ಷ ಕೋಟಿ ಕರ್ನಾಟಕ ರಾಜ್ಯದಿಂದ ಹೋಗ್ತಾ ಇದೆ ತೆರಿಗೆ ಕೇಂದ್ರಕ್ಕೆ. ಅದರಲ್ಲಿ ನೀವು ಅರವತ್ತೈದು ಸಾವಿರ ಕೋಟಿ ಹೋದ ಟ್ಯಾಕ್ಸ್ ನಲ್ಲಿ ನೂರು ರೂಪಾಯಿ ಹೋದ್ರೆ ಅದರಲ್ಲಿ ಹದಿಮೂರು ರೂಪಾಯಿ ವಾಪಸ್ ಕೊಡ್ತಾ ಇದ್ರಿ. ನಮಗೆ ನ್ಯಾಯ ಕೊಡಿ ಆ ಟ್ಯಾಕ್ಸ್ ಅಲ್ಲಿ. ಇಲ್ಲಿಂದ ಡೆಲ್ಲಿಗೆ ಹೋಗಿ ಕೇಳಿದ್ದಾತು, ಸಿದ್ದರಾಮಯ್ಯನವ್ರು ಬ ಎಲ್ಲ ಕಡೆನೂ ಪ್ರಚಾರ ಮಾಡಿದ್ದಾತು. ನಾವು ನಾನೇ ಒಂದೂವರೆ ಗಂಟೆ ಅಸೆಂಬ್ಲಿಲಿ ಮಾತಾಡಿದೆ. ಹಾ, ಯಾನಾರ ಇವತ್ತು ರೆವಿನ್ಯೂ ಡಿಫಿಸಿಯೇಟ್ ನ ಹೊಂದಿದ್ರೆ, ಸ್ವಲ್ಪ ಆರ್ಥಿಕ ಮುಗ್ಗಟ್ಟೇನಾದ್ರು ತಗೊಂಡಿದ್ರೆ ನಿಮ್ಮ ಕೇಂದ್ರ ಸರ್ಕಾರದ ಹಣಕಾಸಿನ ನೀತಿಯಿಂದ ಅಂತಕ್ಕಂಥದ್ದನ್ನ ಹೇಳಿದ್ದೀವಿ. ಮಲತಾಯಿ ಧೋರಣೆ ನೀತಿ. ಹಾ.